ಕಾರವಾರದಿಂದ ಕದ್ರಾ ಮಾರ್ಗವಾಗಿ ಕೈಗಾಕ್ಕೆ ತೆರಳುವ ಬಸ್ಗಳಲ್ಲಿ ನಿರಂತರವಾಗಿ ತಾಂತ್ರಿಕ ದೋಷಗಳಿಂದ ದುರ್ಬಲಗೊಂಡಿದ್ದು, ಕೈಗಾದ ಗುತ್ತಿಗೆ ಕಾರ್ಮಿಕರಿಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದು ಕಾರ್ಮಿಕರು ಬುಧವಾರ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಕೈಗಾಕ್ಕೆ ತೆರಳುವ ಬಸ್ಸಿನಿಂದ ಕಾರ್ಮಿಕರು ಕೆಲಸಕ್ಕೆ ತಡವಾಗಿ ತಲುಪುತ್ತಿರುವುದರಿಂದ ವೇತನದಲ್ಲೂ ಕಡಿತವಾಗುತ್ತಿದೆ. ಹತ್ತು ದಿನದ ಹಿಂದೆ ಗೋಪಿಶಿಟ್ಟಾದಲ್ಲಿ ಬಸ್ಸಿನ ಚಕ್ರ ಒಡೆದ ಘಟನೆ, ಮೂರು ದಿನಗಳ ಹಿಂದೆ ಟೈರ್ ಡ್ರಮ್ ಒಡೆದು ಅಪಘಾತದ ಸಂಭವಿಸಿತ್ತು. ರೇಡಿಯೇಟರ್ ದೋಷದಿಂದ ಬಸ್ ರಸ್ತೆ ಮಧ್ಯೆ ನಿಂತಿರುವುದು ಸೇರಿದಂತೆ ಪದೇ ಪದೇ ಈ ರೀತಿಯ ಘಟನೆಗಳು ಸಂಭವಿಸುತ್ತಿವೆ. ಇದರಿಂದ ಕಾರ್ಮಿಕರಲ್ಲಿ ಆತಂಕ ಎದುರಾಗಿದೆ ಎಂದು ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ. ಬಸ್ಸುಗಳು ಮಲ್ಲಾಪುರ ಟೌನ್ಶಿಪ್ ಮೂಲಕ ಹೋಗುವುದರಿಂದ ಮತ್ತಷ್ಟು ವಿಳಂಬವಾಗುತ್ತಿದೆ. ಈ ಬಸ್ಸನ್ನು ಮಾತ್ರ ಕೈಗಾ ಕಾರ್ಮಿಕರಿಗೆ ಮೀಸಲಾಗಿರಿಸಬೇಕು. ಮಲ್ಲಾಪುರದಿಂದ ಕಾರವಾರದತ್ತ ರಾತ್ರಿ ಎಂಟು ಹದಿನೈದಕ್ಕೆ ಬಿಡುವ ಬಸ್ಸನ್ನು ಕರೋನಾ ಸಮಯದಲ್ಲಿ ರದ್ದುಪಡಿಸಿದ್ದು, ಅದನ್ನು ಮತ್ತೆ ಆರಂಭಿಸಬೇಕು ಎಂದು ಕಾರ್ಮಿಕರು ಡಿಪೋ ಮ್ಯಾನೇಜರ್ ಅನ್ನು ಹಲವು ಬಾರಿ ಸಂಪರ್ಕಿಸಿದರೂ ಸ್ಪಂದನೆ ನೀಡಿಲ್ಲ. ಈ ಕುರಿತು ಶೀಘ್ರದಲ್ಲಿಯೇ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮೂಲಕ ಒತ್ತಾಯಿಸಿದರು.
ಇವತ್ತು ಕೈಗಾ ಕದ್ರಾ ಮಲ್ಲಾಪುರ ಬಸ್ಸಿಂದ ನಮಗೊಂದು ಪ್ರಾಬ್ಲಮ್ ಆಗ್ತಾ ಇದೆ. ಯಾಕಂದರೆ ತುಂಬ ದಿವಸ, ಒಂದು ತಿಂಗಳಾಯಿತು. ಈ ಬಸ್ ಎಲ್ಲ ನಮ್ಮದು ಈ ಕಾರವಾರದಿಂದ ಹೋಗೋ ಬಸ್ ಕದ್ರಾ ಮಲ್ಲಾಪುರವರಿಗೆ ಕೈಗಾವರೆಗೂ ಮಧ್ಯ ದಾರಿಯಲ್ಲಿ ಅಲ್ಲಲ್ಲೇ ಕೆಡ್ತಾ ಇದೆ. ಒಂದಿನ ಟೈರ್ ಪಂಚರ್ ಆಗಿ ಬ್ಲಾಸ್ಟ್ ಆಯಿತು, ಮತ್ತೊಂದು ದಿನ ರೇಡಿಯೇಟ್ರಿಗೆ ನೀರು ಹಾಕ್ತಾ ಇದೆ. ಹದಿನೈದು ದಿನ ಆಯಿತು, ಹಿಂಗೆ ನೀರು ತುಂಬಿಸ್ಕೊಂಡು ಹೋಗ್ತಾ ಇದೆ. ಹಾಗೆ ಹೋಗ್ತಾ ಹೋಗ್ತಾ ನಮಗೆ ಹದಿನೈದು ನಿಮಿಷ ಹದಿನೈದು ನಿಮಿಷ ಲೇಟ್ ಆಗ್ತಾ ಇದೆ. ಯಾಕಂದರೆ ನಮ್ಗೆ ಪಂಚು ಇದೆ, ಪಂಚಿಗೆ ಪೇಮೆಂಟ್ ಕಟ್ ಆಗ್ತಾ ಇದೆ. ಅದ್ರಿಂದ ನಮ್ಗೆ ತುಂಬ ತೊಂದರೆ ಆಗ್ತಾಯಿದೆ. ಇವತ್ತು ನಾವು ಎಲ್ಲ ಬಸ್ಸಿನ ಎಲ್ಲ ಎಪ್ಪತ್ತು ಜನ ಹುಡುಗರಿದ್ದಾರೆ ಮತ್ತು ಲೇಡೀಸ್ ಇದೆ. ಅದರಲ್ಲಿ ಎಲ್ಲ ಸೇರಿ ಇವತ್ತು ಡಿ ಸಿ ಆಫೀಸಿಗೆ ಬಂದಿದ್ವಿ. ಅಲ್ಲಿ ಬಂದು ಎಲ್ಲರೂ ಸೇರಿ ಮನವಿ ಕೊಟ್ಟಿದ್ದೀವಿ. ಕೊಟ್ಟು ಈಗ ಅದೇ ಎಲ್ಲ ಪ್ರೆಸ್ ಮೀಟ್ ಮಾಡಿ ಏನೇನು ನಮಗೆ ತೊಂದರೆ ಏನಿದೆ ಎಲ್ಲ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಸದಸ್ಯರವರು ನಮಗೆ ಇದನ್ನು ಸ್ಪಂದಿಸಿ ಸರಿಯಾಗಿ ಹೊಸ ಬಸ್ಸನ್ನು ಕೊಡಬೇಕಂತ ನಾವು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಡಿ ಸಿ ಅವರು ಇದಕ್ಕೆ ಡಿ ಸಿ ಅವರಿಗೆ ಸದ್ಯಕ್ಕಿಲ್ಲ ಆಗಿದ್ರು ಅವರೊಂದು ನಮ್ಮ ಮನವಿ ಸ್ವೀಕೃತ ಮಾಡಿ ಇದ್ರ ಬಗ್ಗೆ ಮುಂದೆ ಏನು ಮಾತಾಡಬೇಕಂತ ಮ್ಯಾನೇಜರ್ ಹೇಳಿದ ಸಾಕ್ಷಿ ನಾಯ್ಕ ಅವ್ರಿಗೆ ಕೊಟ್ಟರೆ ಅವ್ರು ಅದಕ್ಕೆ ಸರಿಯಾಗಿ ಮಾತಾಡ್ತಾರೆ. ಫೋನಲ್ಲಿ ಆಯಿತು ನಾ ಬಸ್ ಕಳಿಸ್ತೀನಿ ಹಂಗೆ ಹಿಂಗೆ ಹೇಳ್ತಾರೆ. ಆದರೆ ಅದ್ರ ಬಗ್ಗೆ ಯಾವುದು ಅವರು ಇನ್ನೂವರೆಗೆ ರೆಸ್ಪಾನ್ಸ್ ಮಾಡಲಿಲ್ಲ.
ಕಿರಣ್ ಕೊಟಾರ್ಕರ್, ಉಲ್ಲಾಸ್ ನಾಯ್ಕ್, ಕಿರಣ್ ಆಚಾರಿ, ಆನಂದ್ ಕೊಬ್ರೋಕರ್, ಅಶ್ವಿನಿ ನಾಯ್ಕ್, ಶೀತಲ್ ನಾಯ್ಕ್, ಸ್ವಾತಿ ನಾಯ್ಕ್ ಹಾಗೂ ಇತರರು ಇದ್ದರು. Canara plus news, Karwar.